ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ಚಾನಲಲ್ಲಿ ತುಂಬ ರಿಕ್ವೆಸ್ಟೆಡ್ ಅಂತ ಏನಲ್ಲ, ಸೊ ಎಲ್ಲರಿಗೂ ಇಂಪಾರ್ಟೆಂಟ್ ಆಗಿರೋ ಒಂದು ವಿಡಿಯೋನ ತೊಗೊಬಂದಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಇವತ್ತು ನೋಡ್ತಾ ಇದ್ದೀರಾ ಅಂತ ಹೋಗ್ಬಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ತುಂಬ ಜನ ವೆಯ್ಟ್ ಗೇನ್ ಆಗಿರ್ತಾರೆ. ಸೊ ವೆಯ್ಟ್ ಲಾಸ್ ಮಾಡೋಕ್ಕಾಗ್ತಾ ಇರಲ್ಲ, ಹಾಗೆ ಡೈಜೆಷನ್ ಕೂಡ ತುಂಬ ಮಾರ್ನಿಂಗ್ ಎದ್ದ ತಕ್ಷಣ ಆಗ್ತಾರಲ್ಲ, ಒಬ್ರಿಗೆ ಹಿಂಸೆ ಆಗ್ತಾ ಇರುತ್ತೆ. ಮತ್ತು ಇನ್ನೊಬ್ಬರು ತುಂಬ ಜನ ಏನು ಅಂದರೆ ಶುಗರಿಂದ ತುಂಬ ಜನ ಬಳಲ್ತಾ ಇದ್ದಾರೆ. ಸೊ ಅಂಥವ್ರು ಮಾರ್ನಿಂಗ್ ಎದ್ದ ತಕ್ಷಣ ಕಾಫಿ, ಟೀ ಆ ಥರ ಕುಡಿದು ಅಭ್ಯಾಸ ಇರುತ್ತೆ. ಸೊ ಅದನ್ನು ಕುಡಿಯೋಕ್ಕಾಗ್ತಾರಲ್ಲ, ಸೊ ಅವರಿಗೋಸ್ಕರ ಕೂಡ ಇದನ್ನು ತಗೊಬಂದಿದ್ದೀನಿ. ಅವ್ರಿಗೆ ತುಂಬ ಇಷ್ಟ ಆಗುವಂಥ ವಿಡಿಯೋನೇ ಅಂತ ಹೇಳ್ಬೋದು. ಹಾಗೆ ಈ ವಿಡಿಯೋ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತಾ ಇರ್ತೀನಿ. ಸೊ 1.5 ವರ್ಷದಲ್ಲಿ ನಾನು ತುಂಬ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ, ಹಾಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಲೈಕ್ ಕೂಡ ಮಾಡ್ತಾ ಇದ್ದೀರಾ. ಹೆಚ್ಚಾಗಿ ತುಂಬ ಜನ ಹೇಳ್ತಾ ಇದ್ರಿ, ಯೂಸ್ ಮಾಡಿದ್ದೀನಿ, ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಇದೆ, ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡಿ, ಹಾಗೆ ವಾಯ್ಸ್ ಕೂಡ ಸ್ವಲ್ಪ <laughs> ಲೌಡ್ಲಿ ಆಗಿರಲಿ ಅಂತ ಕೂಡ ಹೇಳ್ತಾ ಇದ್ರಿ. ಸೊ ಅದನ್ನೆಲ್ಲ ಕರೆಕ್ಷನ್ನ ನೀವು ಹೇಳ್ತಾ ಇರ್ತೀರ. ಇನ್ನೂ ಮುಂದಿನ ವೀಡಿಯೋದಲ್ಲಿ ನಾನು ತುಂಬ ಹಾಕ್ತಾ ಹೋಗ್ತೀನಿ ವೀಡಿಯೋಸ್ನ, ಏನೆಲ್ಲ ಕರೆಕ್ಷನ್ ಇದೆ ಅಂತ ಹೇಳಿ ನಾನು ಅದನ್ನು ತಿದ್ಕೊಂಡು ಇನ್ನೂ ಹೆಚ್ಚಾಗಿ ಇನ್ನೂ ತುಂಬ ಚೆನ್ನಾಗಿ ನಿಮಗೆ ಇಷ್ಟ ಆಗೋ ಥರ ವೀಡಿಯೋ ಮಾಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ವಿಡಿಯೋನ ತೊಗೊಬಂದಿದ್ದೀನಿ. ಸೊ ಏನೆಲ್ಲ ಬೇಕು ಮತ್ತು ಅದರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಲೆ ಕಚ್ಬಿಟ್ಟು ಒಂದನ್ನು ತಪ್ಪಲಿ ಇಡಬೇಕು. ಸೊ ಅದಕ್ಕೆ ಇದರಲ್ಲಿ ಒಂದು ಅರ್ಧ ಲೋಟ ಅಷ್ಟು ನೀರನ್ನ ಹಾಕಬೇಕು. ಇವಾಗ ಇದು ನೀರು ಕುದೀತಾ ಇದೆ. ಸೊ ದಾಸವಾಳ ಹೂವನ್ನ ಎರಡು ತೊಗೊಂಡಿದ್ದೀನಿ. ಸೊ ಒಂದು ಚಿಕ್ಕದು, ಒಂದು ದೊಡ್ಡದು. ನಿಮ್ಮಲ್ಲಿ ಎರಡು ದೊಡ್ಡದು ಇತ್ತು ಅಂದರೆ ದೊಡ್ಡದನ್ನೇ ಹಾಕ್ಕೊಳ್ಳಿ. ಸೊ ಈ ಮಧ್ಯೆ ಇರೋದನ್ನ ಇದನ್ನು ತೆಗಿಬೇಕು. ಈ ದಳ ಏನಿದೆಯೋ ಇದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ನೀರು ಕುದಿಯೋಕ್ಕೆ ಬಂದ ಮೇಲೆ ಇದನ್ನು ಈ ಥರ ಹಾಕಬೇಕು, ಬೇರೆ ಬೇರೆ ಮಾಡಿಬಿಟ್ಟು ಈ ಥರ ದಳ ಮಾತ್ರ ತೆಗೆದು ಹಾಕ್ತಾ ಹೋಗ್ಬೇಕು. ಸೊ ಇದನ್ನು ನೀರು ಬಿಡುತ್ತೆ, ಈ ಹೂವಲ್ಲಿ ಏನಿದೆಯೋ ಆ ಕಲ್ಲರು ಆ ನೀರಲ್ಲಿ ಬಿಡ್ತಾ ಹೋಗುತ್ತೆ. ನೀವೇ ನೋಡ್ಬೋದು ಕಲರ್ ಚೇಂಜ್ ಆಗ್ತಾ ಇದೆ, ಹೂವಿಂದ ಹಾಕಿದ ತಕ್ಷಣ ಕಲರ್ ಚೇಂಜ್ ಆಗ್ತಾ ಇದೆ. ಈ ಥರ ನೀವೇ ನೋಡ್ಬೋದು. ನಾವು ಫುಲ್ಲು ಪಿಂಕ್ ಇತ್ತು, ಸೊ ಈ ಕಲರ್ ಇದ್ದಿದ್ದು, ಮತ್ತು ಆ ಕಲರ್ ಆಗಿಬಿಟ್ಟಿದೆ. ನೀವೇ ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಕುದೀತಾ ಇರೋದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಇದು ಕುದೀಲಿ ನೀಟಾಗಿ, ಕಲರ್ ಫುಲ್ಲು ಚೇಂಜ್ ಆಗಲಿ. ಚೇಂಜ್ ಆದಮೇಲೆ ಒಂದು ಲೋಟಕ್ಕೆ ನೀಟಾಗಿ ಸೋಸ್ಕೊಳ್ಳೋಣ. ಸೋಸ್ಕೊಂಡು ನೆಕ್ಸ್ಟ್ ಏನು ಪ್ರೊಸೀಜರ್ ಇದೆಯೋ ಅದನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಹಾಗೆ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತಲೂ ಕೂಡ ಹೇಳ್ತಾ ಹೋಗ್ತೀನಿ. ಸೊ ಇದು ರೆಡಿಯಾಗಿದೆ. ಇದನ್ನು ಇವಾಗ ಆಫ್ ಮಾಡೋಣ, ಒಂದು ಲೋಟಕ್ಕೆ ಸೋಸೋಣ ಇದನ್ನು. ಬನ್ನಿ, ಇದನ್ನು ಒಂದು ಲೋಟಕ್ಕೆ ಸೋಸೋಣ.
ಇದು ನೋಡೋಕ್ಕೆ ಸ್ವಲ್ಪ ಈ ನೇರಳೆ ಹಣ್ಣು ಕಲರ್ ಇದೆಯಲ್ಲ, ಸೊ ಆ ಥರ ಇದೆ. ಇದಕ್ಕೆ 1 2 3 ಡ್ರಾಪ್ ಇದು ನಿಂಬೆಹಣ್ಣು ಹಾಕಿದ ತಕ್ಷಣ ಇದು ಫುಲ್ ರೆಡ್ ಆಗುತ್ತೆ, ನೀವೇ ನೋಡ್ಬೋದು. ಸೊ ಇದಕ್ಕೆ ನೀವೇ ನೋಡ್ಬೋದು ಎಷ್ಟು ಚೇಂಜ್ ಆಯಿತು ಕಲರು ಅಂತ ಹೇಳಿಬಿಟ್ಟು. ಸೊ ಇದನ್ನು ನೀವು ಡೈಲಿ ಕುಡಿತಾ ಬರಬೇಕು. ಸೊ ಇದು ಫುಲ್ ಕಲರ್ ಚೇಂಜ್ ಆಯಿತು. ಇದನ್ನು ಇವಾಗ ಕುಡಿಯೋಣ, ಮತ್ತು ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತಲೂ ಕೂಡ ಹೇಳ್ತಾ ಹೋಗ್ತೀನಿ. ನೀವು ನೋಡಿದ್ರಿ ಆಫ್ಟರ್ ಮತ್ತು ಬಿಫೋರು ಎಷ್ಟು ಕಲರ್ ಚೇಂಜ್ ಆಯಿತು ಅಂತ ಹೇಳಿಬಿಟ್ಟು. ಇದಕ್ಕೊಂದು 3 ಡ್ರಾಪಷ್ಟು ನಿಂಬೆ ರಸ ಹಾಕಿದ್ದೀನಿ. ಸೊ ಇದನ್ನು ಕುಡಿಯೋಣ ಬನ್ನಿ. ನೀವೇ ನೋಡ್ಬೋದು ಬ್ಯೂಟಿಫುಲ್ ಆಗಿರೋವಂಥ ಒಂದು ಕಾಫಿನ ನಾನು ರೆಡಿ ಮಾಡಿದ್ದೀನಿ. ಸೊ ಇದೆಲ್ಲ ಏನಕ್ಕೆ ಬೆನಿಫಿಟ್ ಅಂದರೆ, ತುಂಬ ಜನಕ್ಕೆ ಕ್ಯಾನ್ಸರು ಸ್ಟಾರ್ಟ್ ಆಗ್ತಿರುತ್ತೆ. ಸೊ ಆ ಬೆಳವಣಿಗೆ ಏನು ಆಗ್ತಿರುತ್ತೋ ಅಂದರೆ ಇವಾಗಿನ ಜನಗಳಿಗೆ ಸ್ವಲ್ಪ ಜನಗಳಿಗೆ ಕ್ಯಾನ್ಸರ್ ಅನ್ನೋದು ಇರಲ್ಲ. ಸೊ ಅದು ಫಸ್ಟ್ ಸ್ಟಾರ್ಟಿಂಗಿಂದ ಬೆಳವಣಿಗೆ ಆಗ್ತಾ ಬರ್ತಾ ಇರುತ್ತೆ. ಸೊ ಅದು ನಿಮಗೆ ಗೊತ್ತಾಗ್ತಿರಲ್ಲ. ಸೊ ಇದನ್ನು ಕುಡಿಯೋದ್ರಿಂದ ಕ್ಯಾನ್ಸರ್ ಏನು ಬೆಳವಣಿಗೆ ಆಗ್ತಾ ಇರುತ್ತೋ ಅದನ್ನು ಅಲ್ಲೇ ಕೂಡ ತಡೆಗಟ್ಟುತ್ತೆ. ನೆಕ್ಸ್ಟು ತುಂಬ ಜನಕ್ಕೆ ಡೈಜೆಷನ್ ಆಗ್ತಾ ಇರಲ್ಲ ಮತ್ತು ಜೀರ್ಣ ಆಗ್ತಾ ಇರಲ್ಲ ಚೆನ್ನಾಗಿ. ಸೊ ಅಂಥವ್ರು ಇದನ್ನು ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ಕಾಫಿ ಟೀ ಬದಲು ಇದನ್ನು ಕುಡಿತಾ ಬಂದರೆ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಹಾಗೆ ಹೊಟ್ಟೆ ಹಸಿವು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಜನಕ್ಕೆ ಊಟ ಸೇರ್ತಾ ಇರಲ್ಲ, ಹೊಟ್ಟೆ ಹಸಿವು ಆಗ್ತಾ ಇರಲ್ಲ ಅಂತ ಹೇಳ್ತಾ ಇರ್ತೀರ. ಸೊ ಅಂಥವ್ರು ಕೂಡ ಇದನ್ನು ಕುಡಿತಾ ಬಂದರೆ ಕೂಡ ತುಂಬ ಚೆನ್ನಾಗಿ ಹೊಟ್ಟೆ ಹಸಿವು ಆಗ್ತಾ ಇರುತ್ತೆ, ಹಾಗೆ ತುಂಬ ಚೆನ್ನಾಗಿ ಡೈಜೆಷನ್ ಕೂಡ ಆಗ್ತಾ ಇರುತ್ತೆ. ಹಾಗೆ ತುಂಬ ಜನಕ್ಕೆ ವೆಯ್ಟ್ ಲಾಸ್ ಮಾಡಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ. ತುಂಬ ವೆಯ್ಟ್ ಆಗಿರುತ್ತೆ, ಇಂಥ ಹೈಟಿಗೆ ಇಂಥ ವೆಯ್ಟ್ ಅಂತ ಹೇಳ್ಬಿಟ್ಟು ನಾನು ಹಿಂದಿನ ವೀಡಿಯೋದಲ್ಲಿ ಕೂಡ ಹಾಕಿದ್ದೀನಿ ಚಾಟ್ನ. ಸೊ ಅದನ್ನು ನೀವು ಕಂಪಲ್ಸರಿ ನೀವು ಅದನ್ನು ಚೆಕ್ ಮಾಡ್ತಾ ಬರಬೇಕು. ಮಂತ್ಲಿ ಒನ್ ಟೈಮ್ ನೀವು ನಿಮ್ಮ ಹೈಟಿಗೆ ನಿಮ್ಮ ವೆಯ್ಟ್ನ ಚೆಕ್ ಮಾಡ್ತಾ ಬನ್ನಿ. ನಿಮ್ಮ ಹೈಟ್ ಎಷ್ಟಿದೆಯೋ ಅಷ್ಟು ವೆಯ್ಟಲ್ಲಿ ಇವಾಗ 154 ಇರೋರು 50ಯಿಂದ 55 ಆ ಥರ ವೆಯ್ಟ್ನ ನೋಡ್ತಾ ಬನ್ನಿ. ತುಂಬ ಅಂದರೆ ತುಂಬ ಜನಕ್ಕೆ ಇಷ್ಟು ಹೈಟಿಗೆ ಎಷ್ಟು ವೆಯ್ಟ್ ಇರಬೇಕು ಅನ್ನೋದೇ ಗೊತ್ತಿರಲ್ಲ. ಸೊ ಹಿಂದಿನ ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ ಆಲ್ಮೋಸ್ಟು ಈ ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಇಂಥ ಹೈಟಿಗೆ ಇಂಥ ವೆಯ್ಟ್ ಇರಬೇಕು ಅಂತ ಹೇಳಿಬಿಟ್ಟು. ಆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ನಾನು ಆ ಲಿಂಕ್ನ ಹಾಕಿರ್ತೀನಿ, ಒಂದ್ಸಲ ಹೋಗ್ಬಿಟ್ಟು ಚೆಕ್ ಮಾಡಿ. ತುಂಬ ಜನ ಹೇರ್ ಆಯಿಲ್ನ ಕೂಡ ಕೇಳ್ತಾ ಇದ್ರಿ, ಅದನ್ನು ಕೂಡ ಹಾಕಿದ್ದೀನಿ. 2-3 ಟೈಪು ಹೇರ್ ಆಯಿಲು ನನಗೆ ಬೆಸ್ಟ್ ಅನಿಸಿದ್ದು ಹಿಂದಿನ ವಿಡಿಯೋದಲ್ಲೂ ಕೂಡ ಹಾಕಿದ್ದೀನಿ ಹೇರ್ ಆಯಿಲು, ಅದನ್ನು ಕೂಡ ಹಾಕಿದ್ದೀನಿ. ನೀವು ಅದನ್ನು ಕೂಡ ಹೋಗ್ಬಿಟ್ಟು ಒಂದ್ಸಲ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಅದು ಕೂಡ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಮತ್ತು ಏನಪ್ಪ ಅಂದರೆ, ಇದನ್ನು ನೀವು ಯಾರೆಲ್ಲ ಇವಾಗ ಕ್ಯಾನ್ಸರ್ ಅಂತ ಇದ್ದೀರೋ ಅವರು ಡೈಲಿ ಕಾಫಿ ಟೀ ಕುಡಿತಾ ಇರ್ತಾರೆ ಡೈಲಿ. ಸೊ ಅಂಥವ್ರು ಕೂಡ ಡೈಲಿ ಕುಡಿಯೋಕ್ಕಾಗ್ತಾ ಇರಲ್ಲ. ಅದ್ರ ಬದಲು ನೀವು ಇದನ್ನು ಕುಡಿತಾ ಬಂದರೆ ಕಂಪ್ಲೀಟಾಗಿ, ಅಂದರೆ ನಾನು ನಿಮಗೆ ಕ್ಯಾನ್ಸರಿಗೆ 100% ರಿಸಲ್ಟ್ ಕೊಡ್ತೀನಿ ಅಂತ ನಾನು ಹೇಳಲ್ಲ.
ಒಂದು 50% ಅಂತೂ ಕೊಡುತ್ತೆ. ಮತ್ತು ಯಾರಿಗೆಲ್ಲ ಕ್ಯಾನ್ಸರ್ಸ್ ಇನ್ನೂ ಸ್ಟಾರ್ಟ್ ಆಗಿರಲ್ಲ, ಆಗಬಾರ್ದು ಯಾರಿಗೂ ಕೂಡ, ಯಾರಿಗೆಲ್ಲ ಆಗ್ತಾ ಇರಲ್ಲ, ಆ ಸಿಂಟಮ್ಸ್ ಇನ್ನೂ ಕಾಣಿಸ್ತಾ ಇರಲ್ಲ ಅಂಥವ್ರು ಇದನ್ನು ಕುಡಿತಾ ಬಂದರೆ ಆ ಏನು ಬೆಳವಣಿಗೆ ಆಗ್ತಿರುತ್ತೋ ಕ್ಯಾನ್ಸರ್ ಅನ್ನೋ ಒಂದು ಕಣಗಳು, ಸೊ ಅದು ಅಲ್ಲೇ ಕೂಡ ತಡೆಗಟ್ತಾ ಹೋಗುತ್ತೆ. ನೀವು ಇದನ್ನು ಡೈಲಿ ಸೇವಿಸ್ತಾ ಬನ್ನಿ. ಮಾರ್ನಿಂಗ್ ಎದ್ದ ತಕ್ಷಣ ನೀವೇನು ಕಾಫಿ ಟೀ ಕುಡಿ, ಅದ್ರ ಬದಲು ನೀವು ಇದನ್ನು ಕುಡಿತಾ ಬನ್ನಿ. ತುಂಬ ನಮ್ಮ ಬಾಡಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ಇದು ಮೊದಲು ಬೇರೆ ಕಲರ್ ಇತ್ತು, ನಾನು ಒಂದು 2-3 ಡ್ರಾಪ್ ಅಷ್ಟು ನಿಂಬೆಹಣ್ಣು ಹಾಕಿದ ತಕ್ಷಣ ಫುಲ್ ಚೇಂಜ್ ಆಯಿತು. ಸೊ ಕುಡಿಯೋಣ ಈಗ. ತುಂಬ ಚೆನ್ನಾಗಿದೆ ಅಂತ ಏನು ಹೇಳಲ್ಲ, ಸ್ವಲ್ಪ ಒಗ್ರು ಒಗ್ರಾಗಿದೆ, ದಾಸವಾಳದ್ದು ಎಲ್ಲ ಹಾಕಿದ್ದೀನಲ್ಲ, ಸೊ ಹಾಗಾಗಿ ಇದನ್ನು ನೀವು ಡೈಲಿ ಸೇವನೆ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಸೊ ಇದನ್ನು ಕುಡಿದು ಖಾಲಿ ಮಾಡಬೇಕು. ಸೊ ಇದನ್ನು ಕುಡಿತೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ ಆಯಿಲ್ ಬಗ್ಗೆ, ಹಾಗೆ ವೆಯ್ಟ್ ಲಾಸ್ ಬಗ್ಗೆ ತುಂಬ ಹೆಚ್ಚಾಗಿ ಕೇಳ್ತಾ ಇದ್ದೀರಾ. ಸೊ ನಾನು ಹೇಳೋದು ಏನು ಅಂದರೆ, ನಮ್ಮ ಹೇರ್ ಆಯಿಲ್ ಆಗಿರ್ಬೋದು, ನಮ್ಮ ಫೇಸ್ ಆಗಿರ್ಬೋದು, ಒಂದು ಫೇಸ್ ಪ್ಯಾಕ್, ಹೇರ್ ಪ್ಯಾಕ್ ನಾವೇನೇ ಅಪ್ಲೈ ಮಾಡಿದ್ರೂ ಕೂಡ ನಮ್ಮ ದೇಹಕ್ಕೆ, ನಮ್ಮ ಮೇಲ್ಗಡೆಯಿಂದ ನಮಗೆ ಅದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಹೋಗುತ್ತೆ. ಹಾಗೆ ನಮ್ಮ ಇನ್ನರ್ ಬಾಡಿಗೂ ಕೂಡ ಒಂದು ಎಕ್ಸಸೈಸ್ ಆಗಿರ್ಬೋದು, ಒಂದು ಯೋಗ ಆಗಿರ್ಬೋದು, ಈ ಥರ ಮಾಡ್ತಾ ಹೋಗಬೇಕು. ನಾನು ಕೂಡ ಯೋಗನ ಕಲಿತಾ ಇದ್ದೀನಿ, ಹಾಗೆ ನಿಮಗೂ ಅದನ್ನು ಹೇಳ್ಕೊಳ್ಳೋಣ ಅಂತ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಹೇರ್ ಗ್ರೋತ್ ಆಗಿರ್ಬೋದು, ಸ್ಕಿನ್ನಿಗೆ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಹಲವಾರು ನಮ್ಮ ದೇಹದ ಸಮಸ್ಯೆಗಳಿಗೆ ಒಂದು ಯೋಗ ಒಂದು ನಮ್ಮ ದೇಹಕ್ಕೆ 0.5% ಅಂತೂ ತುಂಬ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಿಂದ ನಾನು ಒಂದು ಯೋಗನ ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ಎಲ್ಲರೂ ಕೂಡ ತುಂಬ ಹೆಲ್ದಿಯಾಗಿರಬೇಕು, ಹಾಗೆ ಒಂದು ಬ್ಯೂಟಿ ಅನ್ನೋದಿರುತ್ತೆ. ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಒಂದು ಬ್ಯೂಟಿನ ಕಾಪಾಡ್ಕೋಬೇಕು ಅನ್ನೋದು ಇರುತ್ತೆ. ಸೊ ಹಾಗಾಗಿ ಆ ಬ್ಯೂಟಿನ ಕಾಪಾಡ್ಕೊಳ್ಳೋಕ್ಕೆ ನಾನು ಒಂದು ಯೋಗನ ಹೇಳ್ಕೊಳ್ಳೋಣ ಅಂತ ಇದ್ದೀನಿ ನೆಕ್ಸ್ಟ್ ಲಾಗಿಂದ. ಸೊ ಹಾಗೆ ಕೂಡ ಹೇರ್ ಕೇರ್ ಆಗಿರ್ಬೋದು, ಬಾಡಿ ಕೇರ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಎಲ್ಲ ಥರನೂ ಕೂಡ ಹೇಳ್ಕೊಡ್ತೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye, love you all. ಇದೇ ಥರ ಚೆನ್ನಾಗಿ ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.